ಕನ್ನಡ ಹಾಗೋರೆ ಕನ್ನಡ ಯಾರಿಗೂ ಕಾಣಲ್ಲ ಒಳಗೆ ಪ್ರೀತಿ ಮಾಡ್ತವ್ರೆ ನಮ್ಮ ಮುಂದೆ ಯಾರೋ ಹೇಳ ಕಾಸ್ಟ್ಲಿ ಗಿಫ್ಟ್ ತರ್ತಾರೆ ಕದ್ದು ಮುಚ್ಚಿ ಕೊಡ್ತಾರೆ ಈ ತಕ್ಕ ಓದಂಗಿರ್ತಾರೆ ಸೋ ನೈಸ್ ಸೋ ನೈಸ್ ಸರ್ ನನ್ನ ಹಾಗೂ ಜನ್ಯಾಜಿ ಅವರ ಆ ಒಂದು ಬಾಂಧವ್ಯವನ್ನ ಇಟ್ಕೊಂಡು ನೀವು ನಮ್ಮ ಬಾಳು ಬೆಳಗುಂದಿ ಅವರಿಗೆ ಹೇಳಿದ್ರಿ ಅರ್ಧ ಗಂಟೆ ನಿಮಗೆ ಟೈಮ್ ಕೊಟ್ಟಿದೀನಿ ಅದ್ರಲ್ಲಿ ಏನಾದ್ರೂ ಒಂದು ಹಾಡನ್ನ ಕ್ರಿಯೇಟ್ ಮಾಡಿದ್ರೆ ಅರ್ಧ ಗಂಟೆ ಟೈಮ್ ದಾಟಿ ಹೋಗಿದೆ ಈಗ ಬರ್ದ ಹಾ ಈಗಷ್ಟೇ ಒಳ ಒಳಗೆ ಪ್ರೀತಿ ಮಾಡ್ತ್ರೆ ನಮ್ಮ ಮುಂದೆ ಯಾಕೋ ಹೇಳ್ತಿಲ್ಲ ಗಿಫ್ಟು ತರ್ತಾರೆ ಗದ್ದು ಮುಚ್ಚಿ ಕೊಡ್ತಾರೆ ಗೀತಕ್ಕೆ ಗೊತ್ತಾಗ್ದಂಗಿರ್ತಾರೆ ಸೋ ನೈಸ್ ಸೋ ನೈಸ್ ಸೋ ನೈಸ್ ಕನ್ನಡ કહಾ ಕೋರೆ ಕನೂರ್ ದು ಯಾರಿ ಗು ಕಾನೊಲ್ಲ ಬಳವಳಗೆ ಪ್ರೀತಿ ಮಾರತವರೆ ನಮ್ಮೊಂದೆ ಯಾಕೋ ಹೇಳ್ತಿಲ್ಲ ಕಾಸ್ಲಿ ಗಿಫ್ಟು ತರ್ತಾರೆ ಕದ್ದು ಮುಚ್ಚಿ ಕೊರ್ತಾರೆ ಈ ತಕ್ಕ ಗೊತ್ತಾಗ